Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಯಾರಿಗಾದರೂ ಅಥವಾ ಯಾವುದೇ ಪರಿಸ್ಥಿತಿಯಿಂದ ನಾವು ಅನುಭವಿಸುವ ಯಾವುದೇ ದುಃಖವೇ ನಾವು ಇಂದಿನ ಕೆಟ್ಟ ಕರ್ಮಗಳ ಫಲಿತಾಂಶವಾಗಿದೆ. ನಾವು ಅನುಭವಿಸುವ ಒಂದು ಸಣ್ಣ ಸಂತೋಷ ಅಥವಾ ಶಾಂತಿಯೂ ನಾವು ಮಾಡಿದ ಇಂದಿನ ಒಳ್ಳೆಯ ಕರ್ಮಗಳ ಕಾರ್ಯಗಳ ಫಲಿತಾಂಶವಾಗಿದೆ. ನಾವು ಈ ಸತ್ಯವನ್ನು ಸ್ವೀಕರಿಸಿದಾಗ ನಾವು ಪರಮಾತ್ಮನ ಸ್ಮರಣೆಯಲ್ಲಿ ಉತ್ತಮ ಕಾರ್ಯಗಳನ್ನು ಮಾಡಲು ಬಲವಾಗಿ ನಿರ್ಧರಿಸುತ್ತೇವೆ. ಅದು ಶಾಂತಿ, ಆನಂದ ಮತ್ತು ಖುಷಿಯನ್ನು ನೀಡುತ್ತದೆ. ಗೊತ್ತಾಯ್ತಾ? ಈಗ ನಾವು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ದ್ವೈತ ಸಿದ್ಧಾಂತ, ಗೊತ್ತಾಯ್ತಾ? ದ್ವೈತ ಸಿದ್ಧಾಂತದ ಪ್ರತಿಪಾದಕ ಮಧ್ವಾಚಾರ್ಯರ ಬಗ್ಗೆ ತಿಳ್ಕೊಳ್ಳೋಣ. ಇದನ್ನು ಆಶಾ ಭೂಷಣ್ರವರು ವಾಟ್ಸಪ್ಪಲ್ಲಿ ಕಳಿಸಿದರು. ಎತ್ತವರು ತಮ್ಮ 3 ವರ್ಷದ ಮಗುವನ್ನು ತವರು ಸಂಬಂಧದ ಮದುವೆ ಮನೆಗೆ ಕರೆದುಕೊಂಡು ಹೋದರು. ಎಲ್ಲರೂ ಮದುವೆ ಮನೆ ಸಂಭ್ರಮದಲ್ಲಿ ಓಡಾಡುತ್ತಿದ್ದರು. 3 ವರ್ಷದ ಮಗು ಮದುವೆ ಮನೆಯಿಂದ ಹೊರಗೆ ಬಂದಿದ್ದನ್ನು ಯಾರೂ ಗಮನಿಸಲಿಲ್ಲ. ಮಗು ಸೀದಾ ಬಂದಿದ್ದು ಹತ್ತಿರದ ಗ್ರಾಮದಲ್ಲಿ ಶಂಕರನಾರಾಯಣ ದರ್ಶನ ಮಾಡಿ ಮತ್ತೆ ಮುಂದೆ ಹೋಗಿ ಮಹಾಲಿಂಗೇಶ್ವರನ ದರ್ಶನ, ಅನಂತರ ಚಂದ್ರಮೌಳೀಶ್ವರ ದರ್ಶನ, ಆಮೇಲೆ ಅನಂತೇಶ್ವರನ ದರ್ಶನ ಮಾಡುತ್ತಿದ್ದರು. ಮದುವೆ ಮನೆಯಿಂದ ಹೊರಟ ಮಗು 5-6 ಮೈಲಿ ದೂರ ನಡೆದು ಬಂದಿತ್ತು. ಮದುವೆ ಮನೆಯಲ್ಲಿ ಮಗು ಕಾಣ್ತಿಲ್ಲ, ಹಾಗಾದರೆ ಎಲ್ಲಿ ಹೋಯಿತು ಅಂತ ಎಲ್ಲ ಹುಡುಕತೊಡಗಿದರು. ತಂದೆ ತಾಯಿ ಹುಡುಕುತ್ತಾ ಬಂದಾಗ ಅನಂತೇಶ್ವರನ ದೇವಸ್ಥಾನದಲ್ಲಿ ಮಗು ಇರುವುದನ್ನು ಕಂಡು ತಂದೆ ಕೇಳಿದರು, ಮಗು ಒಬ್ಬನೇ ಇಷ್ಟು ದೂರ ಹೇಗೆ ಬಂದೆ? ಅದಕ್ಕೆ ಮಗು ಹೇಳಿತು, ನಾನೆಲ್ಲಿ ಒಬ್ಬನೇ ಬಂದೆ ಅಪ್ಪ, ನನ್ನ ಜೊತೆ ದೇವರಿದ್ದಾನಲ್ಲ ಎಂದು ಹೇಳಿತು. ಜೀವ ಒಬ್ಬನೇ ಅಲ್ಲ, ಜೊತೆಯಲ್ಲಿ ಭಗವಂತಿದ್ದಾನೆ ಎಂದು ಈ ಕಥೆಯ ಮೂಲಕ ಜಗತ್ತಿಗೆ ಸಾರಿದ ಆಚಾರ್ಯರು ಅವರೇ ಮಧ್ವಾಚಾರ್ಯರು. ಮಧ್ವಾಚಾರ್ಯರು ಉಡುಪಿ ಬಳಿಯ ಪಾಜಕದಲ್ಲಿ 1838ರಲ್ಲಿ ಜನಿಸಿದರು. ಇವರ ತಂದೆ ಮಧ್ಯಗೇಹ ನಾರಾಯಣ ಭಟ್ಟ, ತಾಯಿ ವೇದಾವತಿ. ಮಧ್ವಾಚಾರ್ಯರ ಮೊದಲ ಹೆಸರು ವಾಸುದೇವ. ಇದಲ್ಲದೆ ಪೂರ್ಣ ಪ್ರಜ್ಞ ಮತ್ತು ಆನಂದ ತೀರ್ಥ ಎಂದು ಕರೆಯುತ್ತಿದ್ದರು. ಬಾಲ್ಯದಲ್ಲಿಯೇ ವೇದ, ಪುರಾಣ ಮತ್ತು ಇತಿಹಾಸಗಳಲ್ಲಿ ಅಪಾರ ಪಾಂಡಿತ್ಯ ಪಡೆದಿದ್ದರು. ಅಚ್ಯುತ ಪ್ರೇಕ್ಷಕರು ಇವರ ಗುರುಗಳ. ಇವರ ಅದ್ವೈತ ಮತಿಗಳ ಗುರು ಶಿಷ್ಯರ ನಡುವೆ ಭಿನ್ನಾಭಿಪ್ರಾಯವಾಗಿ ಮಧ್ವಾಚಾರ್ಯರು ಹೊರಬಂದು ತಮ್ಮದೇ ಆದ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ಮಧ್ವಾಚಾರ್ಯರು ಒಮ್ಮೆ ಉತ್ತರ ಭಾರತದ ಕಾಶಿ, ಬದರಿ, ಕೇದಾರ, ಹರಿದ್ವಾರ, ಗಯಾ ಮುಂತಾದ ಕ್ಷೇತ್ರಗಳಲ್ಲಿ ಧರ್ಮ ಪ್ರಚಾರಕ್ಕಾಗಿ ತಮ್ಮ ಶಿಷ್ಯರೊಂದಿಗೆ ಪ್ರವಾಸ ಕೈಗೊಂಡರು. ಬದರಿಗೆ ಹೋಗುವಾಗ ಅಲ್ಲಿ ಮುಸ್ಲಿಂ ರಾಜ್ಯವಿದ್ದು ಹಿಂದೂಗಳು ಅಲ್ಲಿನ ನದಿಯನ್ನು ದಾಟಿ ರಾಜ್ಯದೊಳಗೆ ಪ್ರವೇಶಿಸುವಂತಿಲ್ಲ. ಆದರೆ ಮಧ್ವಾಚಾರ್ಯರು ಅವರ ಶಿಷ್ಯರೊಂದಿಗೆ ಆ ನದಿಯನ್ನು ದಾಟಿ ಆ ರಾಜ್ಯಕ್ಕೆ ಕಾಲಿಟ್ಟರು.
ರಾಜನ ಸೈನಿಕರು ಆಚಾರ್ಯರು ಮತ್ತು ಅವರ ಶಿಷ್ಯರನ್ನು ತಡೆಗಟ್ಟಿ ರಾಜನಿಗೆ ಒಪ್ಪಿಸಿದರು. ಮುಸ್ಲಿಂ ರಾಜ ಆಚಾರ್ಯರನ್ನು ಕೇಳಿದ, ನೀವು ಯಾವ ಧೈರ್ಯದಿಂದ ಈ ರಾಜ್ಯದೊಳಗೆ ಕಾಲಿಟ್ಟಿರಿ ಎಂದು ಕೇಳಿದಾಗ ಮಧ್ವರು ಧೈರ್ಯದಿಂದ ಹೇಳಿದರು, ನಾವೆಲ್ಲ ಒಬ್ಬ ದೇವನ ಮಕ್ಕಳು, ನಮ್ಮನ್ನೆಲ್ಲ ಕಾಪಾಡಲು ಮೇಲೆ ಸೂರ್ಯನಾರಾಯಣ ಇದ್ದಾನೆ. ಹೀಗಿರುವಾಗ ನಾವು ಯಾರಿಗೆ ಏಕೆ ಹೆದರಬೇಕು? ಈ ರೀತಿ ನಾವು ಹೇಳಿ ಮೊಟ್ಟ ಮೊದಲು ಬಾರಿಗೆ ದೇವರ ಒಬ್ಬನೇ ಎಂದು ಜಗತ್ತಿಗೆ ಸಾರಿದ ಪುರುಷ ಮಧ್ವಾಚಾರ್ಯರು. ಮಧ್ವರ ಮಾತನ್ನು ಮೆಚ್ಚಿದ ಮುಸ್ಲಿಂ ರಾಜ, ಸ್ವಾಮಿ, ನೀವು ಮುಂದೆ ಹೋಗುವುದು ಬೇಡ, ಇಲ್ಲಿಯೇ ಇರಿ, ಮಠವನ್ನು ಕಟ್ಟಿಸಿಕೊಡುತ್ತೇನೆ ಎಂದನು. ಮಧ್ವರು ಹೇಳಿದರು, ನಾವು ಮಠ ಕಟ್ಟಿಕೊಂಡು ಇಲ್ಲಿರಲು ಬಂದಿಲ್ಲ, ಬದರಿಗೆ ಹೋಗಲು ಬಿಡಬೇಕು, ನಮ್ಮ ಶಿಷ್ಯರಿಗೆ ತೊಂದರೆ ಕೊಡಬಾರದು ಎಂದು ಧೈರ್ಯದಿಂದ ಹೇಳಿ ಬದರಿಗೆ ಹೊರಟರು. ಮಧ್ವಾಚಾರ್ಯರು ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ಜೀವಾತ್ಮ ಮತ್ತು ಪರಮಾತ್ಮ ಎರಡು ಬೇರೆ ಬೇರೆ ಎಂದು ಪ್ರತಿಪಾದಿಸಿದರು. ಹೀಗಾಗಿ ಇವರ ಸಿದ್ಧಾಂತವು ದ್ವೈತ ಸಿದ್ಧಾಂತವೆನಿಸಿದೆ. ನಾನು ಎಂಬುದನ್ನು ತಿಳಿದರೆ ಅವನು ಎಂಬುದು ತಿಳಿಯುತ್ತದೆ. ಇದು ದ್ವೈತ ತತ್ವದ ಸಾರಾಂಶ. ಆಚಾರ್ಯ ತ್ರಯರಲ್ಲಿ ಮೊದಲು ಅದ್ವೈತ ಸಿದ್ಧಾಂತದ ಪ್ರತಿಪಾದಕ ಜಗದ್ಗುರು ಶ್ರೀ ಶಂಕರಾಚಾರ್ಯರು, ಎರಡನೆಯವರು ವಿಶಿಷ್ಟಾದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದರು ರಾಮಾನುಜಾಚಾರ್ಯರು ಹಾಗೂ ಮೂರನೆಯವರು ದ್ವೈತ ಸಿದ್ಧಾಂತದ ಪ್ರತಿಪಾದಕರು ಮಧ್ವಾಚಾರ್ಯರು. ಮಧ್ವಾಚಾರ್ಯರು ತಾವು ಭೀಮನ ಅವತಾರ ಎಂದು ತೋರಿಸಲು ಹಾಲು ಮತ್ತು ಮೊಸರಿಗೆ ಪಾತ್ರೆಗಳ ಮೇಲೆ ಬಂಡೆಗಳನ್ನು ಮುಚ್ಚಿದರು. ಅದು ಇಂದಿಗೂ ಇದೆ. ಬಾಲ್ಯದಲ್ಲಿ ರಾಮಾಯಣದ ಶ್ಲೋಕವನ್ನು 5ನೇ ವಯಸ್ಸಿನಲ್ಲಿ ಹೇಳಿ ಎಲ್ಲವನ್ನೂ ಬೆರಗುಗೊಳಿಸಿದರು. ಇವರ ತಂದೆ ಒಬ್ಬರಿಂದ ಸಾಲ ತಂದಿದ್ದರು. ಅವರು ಸಾಲ ಕೇಳಲು ಬಂದಾಗ ಕೊಡಲು ತಂದೆಯ ಬಳಿ ಹಣವಿರಲಿಲ್ಲ. ಆಗ ಬಾಲಕ ಆಚಾರ್ಯರು ಅವರಿಗೆ ಹುಣಸೆ ಬೀಜಗಳನ್ನು ಹಣದ ಲೆಕ್ಕಕ್ಕೆ ಕೊಟ್ಟರು. ಕೆಲವೇ ದಿನಗಳಲ್ಲಿ ಹುಣಸೆ ಬೀಜ ಚಿನ್ನದ ನಾಣ್ಯಗಳಾಯಿತು. ಆಚಾರ್ಯರ ತಂದೆ ವಾಪಸ್ಸು ಸಾಲ ಕೊಡಲು ಹೋದಾಗ ಆತ, ನಿಮ್ಮ ಮಗ ಕೊಟ್ಟ ಹುಣಸೆ ಬೀಜ ಬಂಗಾರವಾಗಿ ನೀವು ಕೊಡಬೇಕಾದ ಸಾಲ ತೀರಿತು ಎಂದರು. ಮಧ್ವರು ತಂದೆ ತಾಯಿಗೆ ವಾಸುದೇವ ತೀರ್ಥವನ್ನು ನಿರ್ಮಿಸಿದರು. ಇದರಲ್ಲಿ ದೈವ ಸಾನ್ನಿಧ್ಯವಿದೆ ಎಂದು ತೋರಿಸಲು ಆಲದ ಮರದ ಸಸಿಯನ್ನು ಬುಡಮೇಲಾಗಿ ನೆಟ್ಟರು. ಅದು ಚಿಗುರೊಡೆಯಿತು. ಮಧ್ವಾಚಾರ್ಯರು ಅವರ ದೈವಶಕ್ತಿಯಿಂದ ಪ್ರಭಾವ ಬೀರುವಂತೆ ಘಟನೆಗಳಿಗೆ ಸಾಕ್ಷಿಯಾಗಿದ್ದರು. ತಮ್ಮ 12ನೇ ವಯಸ್ಸಿನಲ್ಲಿ ಅಚ್ಯುತ ಪ್ರಜ್ಞರ ಬಳಿ ಸನ್ಯಾಸ ದೀಕ್ಷೆ ಅಂತ ಪಡ್ಕೊಂಡ್ರು. ಅಡಗಿನಲ್ಲಿ ಪೂರ್ಣಪ್ರಜ್ಞರ ಹೆಸರ ತಮ್ಮ 12ನೇ ವಯಸ್ಸಲ್ಲಿ ಅಚ್ಯುತ ಪ್ರಜ್ಞರ ಬಳಿ ಸನ್ಯಾಸ ದೀಕ್ಷೆ ಪಡೆದರು. ನಂತರ ಪೂರ್ಣಪ್ರಜ್ಞರೆಂದು ಹೆಸರು ಪಡೆದರು. 37 ಗ್ರಂಥಗಳನ್ನು ಬರೆದರು. ಇವರು ಸರ್ವಮೂಲ ಗ್ರಂಥಗಳಿಂದ ಪ್ರಸಿದ್ಧಿಯಾಗಿದೆ. ಅಡಗಿನಲ್ಲಿ ಬಂದ ಮಣ್ಣುಗುಡ್ಡೆಯಲ್ಲಿ ಗೋಪೀಚಂದನದ ಕೃಷ್ಣನ ವಿಗ್ರಹವಿರುವುದನ್ನು ದಿವ್ಯದೃಷ್ಟಿಯಿಂದ ಕಂಡು ತಂದು ಉಡುಪಿ ಶ್ರೀಕೃಷ್ಣಮಠದಲ್ಲಿ ಸ್ಥಾಪಿಸಿದರು. ಶ್ರೀಕೃಷ್ಣನ ಪೂಜೆಗಾಗಿ ಅಷ್ಟಮಠಗಳನ್ನು ಸ್ಥಾಪಿಸಿ 8 ಆಚಾರ್ಯರಿಗೆ ದೀಕ್ಷೆ ಕೊಟ್ಟು ನೇಮಿಸಿದರು. ಇಂದು ಉಡುಪಿ ಜಗತ್ತಿನಲ್ಲಿ ಬಹುದೊಡ್ಡ ಧಾರ್ಮಿಕ ಕೇಂದ್ರವಾಗಿದೆ. ಮಧ್ವಾಚಾರ್ಯರ ಸ್ತುತಿ ಮತ್ತು ಹನುಮನ್ನಾಮ ದ್ವಿತೀಯ ಭೀಮ ಏವ ಚ ಪೂರ್ಣಪ್ರಜ್ಞಸ್ಥಿತಿಯಸ್ತು ಭಗವತ್ಕಾರ್ಯ ಸಾಧಕ. ಮೊದಲು ವಾಯುಪುತ್ರರಾಗಿದ್ದು ನಂತರ ಭೀಮ ದೇವರಾಗಿ ಕೊನೆಗೆ ಶ್ರೀಮದ್ ಮಧ್ವಾಚಾರ್ಯರಾಗಿ ಅವತರಿಸಿದರು. ಭಗವಂತನ ಕಾರ್ಯಸಾಧಕ ಶ್ರೀ ಮಧ್ವಾಚಾರ್ಯರು ವಂದನೆಗಳೊಂದಿಗೆ ಅವರಿಗೆ ಗೊತ್ತಾಯ್ತಾ ಮಧ್ವಾಚಾರ್ಯರು ಏನೇನು ಸಾಧನೆ ಮಾಡಿದ್ರು, ಏನೇನು ಹೇಗೆ ಮಾಡಿದ್ರು ಅನ್ನೋದ್ರ ಬಗ್ಗೆ ನಾವು ಈಗ ತಿಳ್ಕೊಂಡ್ವು. ಗೊತ್ತಾಯ್ತಾ? ಈಗ ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 25/6/2025ನೇ ಬುಧವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಜ್ಯೇಷ್ಠ ಮಾಸ, ಗ್ರೀಷ್ಮ ಋತು, ಕೃಷ್ಣ ಪಕ್ಷ, ತಿಥಿ ಅಮಾವಾಸ್ಯೆ, ಹಗಲು 4:19, ನಕ್ಷತ್ರ ಮೃಗಶಿರ, ಹಗಲು 11:18, ಮಳೆ ಆರಿದ್ರೆ ಎರಡನೇ ಪಾದ. ರಾಹುಕಾಲ 12:25ರಿಂದ 2 ಗಂಟೆ 1 ನಿಮಿಷ ತನಕ ಇದೆ. ಗುಳಿಕ ಕಾಲ 10:49ರಿಂದ 12:25 ತನಕ ಇದೆ. ಯಮಗಂಟೆ ಕಾಲ 7:32ರಿಂದ 9:13 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.